ಕೊರೋನಾ ಅಬ್ಬರ ಯಾವ ಮಟ್ಟಕ್ಕೆ ಅಂದ್ರೆ Nagpurದಲ್ಲಿ ಈಗ ಒಂದು ವಾರ Lockdown. Breaking news. Nagpurದಲ್ಲಿ ಒಂದು ವಾರ Lockdown, Mumbaiನಲ್ಲಿ ಹಲವಾರು ಕಡೆ Night Curfew. ಸೊ ಹಾಗಾಗಿ ಹುಷಾರಾಗಿರ್ಬೇಕು ಅಂತಿರೋದು. ಇನ್ನು ಟಾಪ್ ಟೆನ್ ನಗರಗಳು ಆಕ್ಟಿವ್ ಕೇಸಲ್ಲಿ ದೇಶದಲ್ಲಿರೋದು, ಅದರಲ್ಲಿ ಜಲಗಾಂವ್ ಕೂಡ ಇದೆ, ಅಲ್ಲೂ ಕೂಡ ಜನತಾ ಕರ್ಫ್ಯೂ. ಮಹಾರಾಷ್ಟ್ರದ ಮೂರು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳು ಕಂಪ್ಲೀಟ್ ಬಂದ್. ಹಲವು ನಿರ್ಬಂಧ ಹೇರಿದ್ರೂ ಕೂಡ ಸೋಂಕು ಹೆಚ್ಚಾಗ್ತಾನೆ ಇದೆ. ಮಹಾರಾಷ್ಟ್ರದಲ್ಲಿ ನಿನ್ನೆ ಒಂದೇ ದಿನ, I repeat, ಮಹಾರಾಷ್ಟ್ರದಲ್ಲಿ ನಿನ್ನೆ ಒಂದೇ ದಿನ ಹದಿನಾಲ್ಕು ಸಾವಿರದ ಮುನ್ನೂರ ಹದಿನೇಳು ಜನ ಕೊರೋನಾ ಸೋಂಕಿತರು. Breaking news. ಶಾಲಾ ಕಾಲೇಜುಗಳು ಬಂದಾಯ್ತು, ಎಲ್ಲ ಕೋಚಿಂಗ್ ಸೆಂಟರ್ಗಳನ್ನ ಬಂದ್ ಮಾಡಿ ಅಂತ ಆದೇಶ ಕೊಟ್ಟಿದ್ದಾರೆ. ಹತ್ತು ಹನ್ನೆರಡನೇ ಕ್ಲಾಸ್ ಮಾತ್ರ ಕ್ಲಾಸ್ ನಡೆಸೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಜನ ಎಚ್ಚೆತ್ಕೊಳ್ದಿದ್ರೆ ಕಠಿಣ ಲಾಕ್ಡೌನ್ ಗ್ಯಾರಂಟಿ ಆಗುತ್ತೆ. ಇಡೀ ಮುಂಬೈನಲ್ಲೂ ಕೂಡ ರಾತ್ರಿ ಕರ್ಫ್ಯೂ ಜಾರಿ ಮಾಡೋಕ್ಕೆ ಚಿಂತನೆ ಆಗಿದೆ. ಮಹಾರಾಷ್ಟ್ರದ ಸ್ಥಿತಿ ಕಂಡು ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಕೂಡ ಟೆನ್ಷನ್ ಆಗಿದ್ದಾರೆ ಅಂತ ಮಾಹಿತಿ. Because Maharashtra ಅಂದ್ರೆ ನಮ್ಮ ಬೆಳಗಾವಿ ಭಾಗ, ಬೆಳಗಾವಿ ಗಡಿನಲ್ಲಿ ನಮ್ಮ ಕ್ಯಾಮ್ರಾ ಇಟ್ಟರೆ ಆರಾಮಾಗಿ ಓಡಾಡ್ತಿದ್ದಾರೆ ಆ ಚೆಕ್ ಪೋಸ್ಟ್ಗಳಲ್ಲೆಲ್ಲ. ಸೊ ಹಾಗಾಗಿ ಹುಷಾರಾಗಿರಪ್ಪ, ಓಡಾಡ್ತಿರ್ತೀರಿ. ಅಫ್ಕೋರ್ಸ್ ಬೆಂಗಳೂರು, ಬೆ ಏನೋ ಬೆಳಗಾವಿ, ಮುಂಬೈ ಇದೆಲ್ಲ ದಿನನಿತ್ಯ ಆರಾಮಾಗಿ ಓಡಾಡೋದು. ಹಲವಾರು ಬಿಸ್ನೆಸ್ಗಳು, ವ್ಯಾಪಾರೀಕರಣ ಎಲ್ಲ ಇರೋದ್ರಿಂದ ಜನ ಕೂಡ ಓಡಾಡ್ತಿದ್ದಾರೆ. ಆದರೆ ಸರ್ಕಾರ, ಜನ ಎಲ್ಲರೂ ಎಚ್ಚೆತ್ತುಕೊಳ್ಳಬೇಕಾದಂತಹ ಸಂದರ್ಭ. ಡಾಕ್ಟರ್ ಸುಧಾಕರ್ ಟ್ವೀಟ್ ಕೂಡ ತೋರಿಸ್ತಾ ಇದ್ವಿ. ಅಟ್ the same time ದೇಶದ ಹಲವು ಕಡೆ ಕೊರೋನಾ ಹೆಚ್ಚಳ ಆಗ್ತಾ ಇದೆ. ಹಾಗಾಗಿ ಜನಸಾಮಾನ್ಯರಿಗೆ ಸರ್ಕಾರದ ಎಚ್ಚರಿಕೆ ಕೂಡ ಕೊಡಲಾಗಿದೆ. ಮಹಾರಾಷ್ಟ್ರದ ಬಗ್ಗೆ ತೀವ್ರ ಕಳಕಳವನ್ನು ವ್ಯಕ್ತಪಡಿಸಿದೆ ಕೇಂದ್ರ ಸರ್ಕಾರ. Breaking news. Covid ಪಿಡುಗು ಇನ್ನೂ ಅಂತ್ಯವಾಗಿಲ್ಲ. ಸಾರ್ವಜನಿಕರೇ ಸುರಕ್ಷತೆನೆ ದಯವಿಟ್ಟು ಮರಿಬೇಡಿ, ಎಚ್ಚರಿಕೆಯಿಂದಿರಿ. ನೀತಿ ಆಯೋಗದ ಸದಸ್ಯ ವಿ ಕೆ ಪೌಲ್ ವಾರ್ನಿಂಗ್ ಕೊಟ್ಟಿದ್ದಾರೆ, ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ವೈರಸ್ನಿಂದ ಮುಕ್ತವಾಗೋದಕ್ಕೆ ನಿಯಂತ್ರಣ ಮಾಡಿ, ಆ ಕ್ರಮಗಳು ಹೆಚ್ಚಾಗಬೇಕು. ದೇಶದಾದ್ಯಂತ ಲಸಿಕೆ ನೀಡಿಕೆ ಏರಿಕೆ ಆಗಬೇಕು. ಮತ್ತೆ ಲಾಕ್ಡೌನ್ ಜಾರಿಗೊಳಿಸೋ ಸ್ಥಿತಿ ಎದುರಾಗಿದೆ. ಕೊರೋನಾ ವೈರಸ್ನ ಲಘುವಾಗಿ ಪರಿಗಣಿಸಬೇಡಿ ಅಂತ ನೀತಿ ಆಯೋಗದ ಸದಸ್ಯ ವಿ ಕೆ ಪಾಲ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ನಾವು ಹರ್ಡ್ ಇಮ್ಯುನಿಟಿ ಬಗ್ಗೆ ಯಾವಾಗಲೂ ಮಾತಾಡ್ತೀವಿ. ದೇಶದ ಜನರಿಗೆ ಕೊರೋನಾ ಸೋಂಕಿನ ಆತಂಕ ಇನ್ನೂ ಕೂಡ ದೂರ ಆಗಿಲ್ಲ. ಈ ಹರ್ಡ್ ಇಮ್ಯುನಿಟಿ ಅಂತಿದೆಯಲ್ಲ, ಅದು ಬರೋದು ಬಂತಾ ಬಂದಿಲ್ವಾ, ಏನಾಗ್ತಿದೆ ಅಂತೆಲ್ಲ ಕ್ವಶನ್ ಇದ್ರೆ ಈ ಹರ್ಡ್ ಇಮ್ಯುನಿಟಿ ಬರೋದಕ್ಕೆ ಇನ್ನೂ ಎರಡು ವರ್ಷ ಬೇಕಂತೆ. ಓಹೋ, ತಜ್ಞರು ಹೇಳಿಕೆ ಕೊಡ್ತಿದ್ದಾರೆ. coronavirus ವಿರುದ್ಧ ಜನರಲ್ಲಿ ಸಾಮೂಹಿಕ ರೋಗ ನಿರೋಧಕ ಶಕ್ತಿ ಅದು ಅಭಿವೃದ್ಧಿ ಆಗಬೇಕು ಅಂದ್ರೆ ಇನ್ನೂ ಎರಡು ವರ್ಷ ಬೇಕು ಅಂದ್ರೆ ಮಾತಾಡಂಗಿಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರು ಕಳಿಬೇಕು ನಮಗೆ ಅನ್ನೋ ಲೆಕ್ಕಾಚಾರ ಇದೆ. ಈಗ ನೀಡಲಾಗ್ತಾ ಇರುವಂತಹ ಕರೋನಾ ವ್ಯಾಕ್ಸಿನ್ ಅಭಿಯಾನ ವೇಗವನ್ನ ಗಮನಿಸಿ ಅಂದಾಜು ಮಾಡ್ತಿದ್ದಾರೆ. ಭಾರತದಲ್ಲಿ ಜುಲೈ ಹೊತ್ತಿಗೆ ಮೂವತ್ತು ಕೋಟಿ ಜನರಿಗೆ ಲಸಿಕೆ ಹಾಕುವಂತ ಗುರಿ ಇದೆ. ನೂರ ಮೂವತ್ತು ಪ್ಲಸ್ ಕೋಟಿ. ಇನ್ನು ಜುಲೈಗೆ ಮೂವತ್ತು ಕೋಟಿ ಅಂದ್ರೆ ಇನ್ನೂ ನೂರು ಕೋಟಿ ಜನ. ಮಕ್ಕಳು ಮರಿಯೆಲ್ಲ ಬಿಟ್ಬಿಟ್ರು, ದೊಡ್ಡವರಿದ್ದಾರೆ. ಓಹೋ, ಕತೆ ಇದೆ ಈ ವರ್ಷ ಮುಗಿಯೋ ತನಕ. ಸೊ ಹಾಗಾಗಿ ಲಸಿಕೆ ಆಂದೋಲನ ಜಾಸ್ತಿ ಆಗ್ಬೇಕು. ವಿಳಂಬದ ಹಿನ್ನೆಲೆಯಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಗುರಿ ತಲುಪೋಕ್ ಸಾಧ್ಯ ಆಗ್ತಿಲ್ಲ. ಈ ಸಂದರ್ಭದಲ್ಲಿ ಲಸಿಕೆ ನೀಡಿದ್ರೆ ಜನರಲ್ಲಿ ಹರ್ಡ್ ಇಮ್ಯುನಿಟಿ ಬರೋದಕ್ಕೆ ಎಂಟುನೂರು ದಿನ ಬೇಕು. ಎಂಟುನೂರು ಅಂದ್ರೆ ಏನರ್ಥ? ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ, ಎಂಟು ತ್ರೀ ಅಂದ್ರೆ ಲೆಕ್ಕಾಚಾರದಲ್ಲಿ ಹತ್ತತ್ರ ಒಂಬೈನೂರು ದಿನ, ಅಂದ್ರೆ ಸಾವಿರ ಸಾವಿರದ ನೂರು ದಿನ. ಸೊ ಹಾಗಾಗಿ ಇನ್ನೂ ಕೂಡ ಎರಡು ವರ್ಷ ಬೇಕು ಅನ್ನೋದು ತಜ್ಞರ ಲೆಕ್ಕಾಚಾರ. ಕೊರೋನಾ ತಡೆಯೋದಕ್ಕೆ ಲಸಿಕೆ ನೀಡಿಕೆ ಹೆಚ್ಚಾಗಬೇಕು. ಲಸಿಕೆ ನೀಡಿಕೆ ಏರಿಸೋದಕ್ಕೆ ರಾಜ್ಯ ಸರ್ಕಾರ ಕೂಡ ಈಗ ನಿರ್ಧಾರ ಮಾಡಿದ್ದಾರೆ. ಆರೋಗ್ಯ ಕಾರ್ಯಕರ್ತರಿಗೆ ಮಗದೊಂದು ಅವಕಾಶವನ್ನು ಕೂಡ ಕೊಡ್ತಾ ಇದ್ದಾರೆ. Breaking news. ಕಳೆದ ಬಾರಿ ಲಸಿಕೆ ಅಭಿಯಾನ ಒಂದು ಎರಡು ಈ ತರ ಅಭಿಯಾನದ ಲೆಕ್ಕಾಚಾರ ಮಾಡಿದಾಗ ಫೇಸ್ಗಳು ಶುರುವಾದಾಗ ಹಂತಗಳನ್ನ ತುಂಬಾ ಜನ ಹಿಂದೇಟಾಕಿದ್ರು, ಬಂದಿರಲಿಲ್ಲ. ಸೊ ಹಾಗಾಗಿ ಈಗ ಆ ಎಲ್ಲರಿಗೂ ಕೂಡ ಮಗದೊಂದು ಅವಕಾಶವನ್ನ ಕೊಡ್ಲಾಗ್ತಾ ಇದೆ. ರಾಜ್ಯದ ಆರೋಗ್ಯ ಕಾರ್ಯಕರ್ತರಿಗೆ ಗುಡ್ ನ್ಯೂಸ್. ಮೂರು ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರಿಂದ ನೋಂದಣಿ ಆಗ್ತಾ ಇದೆ. ಲಸಿಕೆ ಪಡೆದಿರೋದು ಮಾತ್ರ ಒಂದು ಪಾಯಿಂಟ್ ಏಳು ಒಂದು ಲಕ್ಷ ವಾರಿಯರ್ಸ್ಗಳು ಮಾತ್ರ. ಆರೋಗ್ಯ ಮತ್ತು ಮುಂಚೂಣಿ ಇಲಾಖೆ ಕಾರ್ಯಕರ್ತರಿಗೆ ಅವಕಾಶವನ್ನು ಮಾಡಿಕೊಡ್ತಿದ್ದಾರೆ. ಲಸಿಕೆ ಪಡೆಯೋದಕ್ಕೆ ಮಗದೊಂದು ಸುತ್ತಿನ ಅವಕಾಶ ಕೊಡ್ತಿದೆ ಸರ್ಕಾರ. ಹೆಚ್ಚಿನ ಸಂಖ್ಯೆಯಲ್ಲಿ ಲಸಿಕೆ ಪಡಿಬೇಕು ಅಂತ ಡಾಕ್ಟರ್ ಸುಧಾಕರ್ ಮನವಿ ಮಾಡ್ಕೋತಿದ್ದಾರೆ. ಕರೋನಾ.